ಶಿವ ರುದ್ರ, ನನ್ನ ಮಾತನ್ನ ಕೇಳ್ರಪ್ಪ ನೀವು. ಆ ದುಡುಕಿ ಯಾವ ನಿರ್ಧಾರನೂ ತಕೊಂಬೇಡ್ರಿ.
ಲೇ ಬರ್ರ, ಯಾಕ್ರ ಬತ್ತಾಯ್ತು ಬತ್ತಾಯ್ತು, ಅಮ್ಮನ ನಿಧಾನವಾಗಿ ಪುಸ್ಕೊಂಡು ಕರ್ಕೊಂಬತ್ತೀನಿರಾ.
ನಾನ್ಯಾಕೋ? ಹಾಂ, ನಾನೇನಕ?
ಮೋ ಎಲ್ಲರಿಗೂ ಐದೈದು ಲಕ್ಷ ಬರ್ತದೆ, ನಿನ್ಗೂ ಬರ್ತದೆ ನಡಿ. ಐದು ಲಕ್ಷ ಇಪ್ಪತ್ತೈದು ಲಕ್ಷ ಆಗ್ತದೆ. ಹಾಂ, ಅಪ್ಪನ ಕೊಡೋಣ. ಎದೆ ಮಕ್ಕ, ಎದ್ದೇಳ.
ಬಾಯಿ ಮುಚ್ಕೊಂಡು ಹೋದೋಸ್ತಾರೆ ನನ್ನ ಹತ್ರ ಮಾತಾಡಿದ್ದೆ ಅಂದ್ರೆ ಬೀಳ್ತಾವ ನಿನ್ ಕೆಟ್ಗಳು. ಹೋಗ ಬಾಯಿ ಮುಚ್ಕೊಂಡ.
ಮೋ ಎದ್ದೇಳ ಮೋ.
ಲೇ ಸುಕನೆ, ಮಾನವಾಗಿ ಬಿಟ್ಬಿಡು ನನ್ನ ನೋಡ, ಇಲ್ಲಾಂದ್ರೆ ನಾನು ಸುಮ್ಮನೆ ಇರಲ್ಲ.
ನಡಿಯಮ್ಮ.
ಲೇ ಬಿಡ, ನಂಗೆ ಇವಾಗ ಬೆನ್ನಿಡ್ಕೊಂಡು ದೇವ್ರೆ ಅಂತ ನನ್ನ ಜೀವನ ನಾನು ಸಾಗಿಸ್ತಾ ಇದ್ದೀನಿ. ಇವನ್ಕೊಂಡು ಚಿಂತೆ ಬಿಡ ನನ್ನ.
ಮೋ ಬಾಯ್ ಮುಚ್ಕೊಂಡು ನಡಿಬೇಕು ನೀನು. ಆ ಮಾತಾಡ್ಕೊಡ್ದು ಮಾತಾಡಿದೆ ಅಂದ್ರೆ ಬೀಳ್ತಾ ಬೆಟ್ಗಳ.
ಅಯ್ಯೋ ಯಾಕೆ ಮವ ಹಂಗೆಲ್ಲ ಮಾಡ್ತಾ ಇದೀಯ ನೀನು? ಬಿಡು ಮವ.
ಏ ಸಾವಿತ್ರ, ಬಾಯ್ ಮುಚ್ಕೊಂಡಿರ್ ನೀನು.
ಏ ಯಾಕ?
ಏ ಅಮ್ಮಂದೊಂದು ಕಿಡ್ನಿ ಕೊಡ್ತಾನೆ ನಡಿಯ. ಹ್ಞೂ ಎತ್ಕೊಂಬ ಚಿಕ್ಕಣ, ಬಿಡ್ ಚಿಕ್ಕಣ. ಅಯ್ಯೋ ಕಲ್ದಿರ ಅಮ್ಮನ ದೊಡ್ಡ ತಲೆನೋವು ನಂಕ. ಯಾವ್ದ್ರಾಗ ಒಂದ್ರಾಗ ಹಂಗೆ ನಮ್ಮದೇ ಗಿರಣ ಹೋಗ್ಬಿಡ್ಲ ಕಲ್ದಿರು.
ಅಯ್ಯೋ ಯಾರನ್ನ ಕಾಪಾಡ್ರಪ್ಪ, ಯಾರನ್ನ ಕಾಪಾಡ್ರಿ. ಇಂಥ ಮಕ್ಕಳು ಇದ್ಬಿಟ್ರೆ ಎತ್ತ ತಾಯಿ ಉದ್ಧಾರ.
ಮೋ ನಡಿಯವ ಮೋ, ಇವಾಗ ನಾವೆಲ್ಲ ಕೊಡ್ತಾ ಇಲ್ಲೇನಮ್ಮ?
ಅಕ್ಕ ಅಕ್ಕ ಇದ್ ನೋಡಕ್ಕ ಇವನು ಬಿರಿನ್ ಬಾಕ. ಯಾರು ಇಲ್ಲಲ್ಲಪ್ಪ ನನ್ನನ್ನು ಕಾಪಾಡಕ್ಕ. ನಾನು ನೋಡು ಮುರ್ಕೊಂಡು ದೇವ್ರೆ ಅಂತ ಬಿತ್ತಿದ್ದೀನಿ, ಕೂಳಿಲ್ಲ ನೀರಿಲ್ಲ, ತಿಂದ ಉಂಡ ಅಂತ ಕೇಳೋರಿಲ್ಲ. ಈ ನನ್ನ ಮಗ ನನ್ನ ಪ್ರಾಣ ಹಿಂಡ್ತಾವನೆ. ಅಕ್ಕ ಅಕ್ಕ ಅವ್ವ ಕಾಪಾಡೋರ ಇಲ್ಲಲ್ಲಪ್ಪ ನನ್ನನ್ನ. ಅಕ್ಕ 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 ತೂ ಮಾವ, ನಿಂಗೆ ಅದ್ಯಾಕೆ ಬೇಜಾರಾಗಲ್ಲ ಮಾವ, ಬಿಡು ಮಾವತ್ತ. ಇಂಥ ಮಕ್ಕಳಿದ್ರೆ ಹೆಂಗಮ್ಮ? ಅದಕ್ಕೆ ನಾನು ಇಷ್ಟಿನಿಂದ ಸಾಕಿದ್ದೀವ್ರನ್ನ ಎಂತ ಮಗನ ಎತ್ತು ಬಿಟ್ಟಿದ್ದೀನಿ ನೋಡಿ ನಾನು. ಲೇ ಯಾಕೆ ಅಂಬುಜೆ? ಅಕ್ಕ ಬಾಕ ಬಿರಿನಾ ಬಾಕೋ, ನನ್ನನ್ನು ಕಾಪಾಡಕ್ಕ. ಲೇ ಅದ್ಯಾಕ ಅವಳು ನಂಗೆ ಎತ್ಕೊಂಡಿದ್ಯಾ?
ಕಿಡ್ನಿ ಕಿಡ್ನಿ ಕೊಡಕ್ಕ. ಹ್ಞೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಆಸ್ಪತ್ರೆಗ.
ಆಯ ನೀನು ಹತ್ತು ಹೋಗ ಬರ್ತೀನಿ. ಲೇ ಇಳ್ಸ ಕೆಳಕ, ಇಳ್ಸ ಕೆಳಕ.
ಇಳ್ಸಲ್ಲ ಹೋಗ್ ನಾನು. ಹ್ಞೂ ನಾವು ಓದ್ತಾ ಇದ್ರಿ ಎಲ್ಲರೂ ನಾಲ್ಕು ಜನನು.
ಲೇ ನಿಮ್ ಕೊಯ್ಸದೆ ಒಂದಾದ್ರೂ ಇನ್ನೊಂದು ಇರ್ತದಂತೆ, ಅದ್ರಾಗ ಬಾಳ್ಬೋದು. ನೀನು ಅವಳನ್ನ ಕೆಳಕ್ ಬಿಡ, ಬಿಡ ಕೆಳಕ.
ಹಾಂ ಬಿಡಲ್ಲ. ಹ್ಞೂ ನಮ್ಮ ಕಷ್ಟ ನಮ್ಮ ಅಮ್ಮನಿಗೂ ಪಾಲದೆ ಅಲ್ಲೇನಮ್ಮ?
ಲೇ ಹೋಗ, ಲೇ ಹೋಗ, ಇಳ್ಸ ಕೆಳಕ. ಅಷ್ಟು ಅವನ ಅವನಲ್ಲ ಕೃಷ್ಣನ, ಅವನ್ನ ಹಾಕ್ಬೇಕು ಏನನ್ನ ತಕೊಂಡು ಸರಿಯಾಗಿ ದಾರಿ ತಪ್ಪಿಸ್ತಾ ಇರೋದು ಎಲ್ಲಾರನ್ನೂ ಅವನು. ಬರ್ಲಿ ಮನೆ ಹತ್ರ ಕೇಳ್ತೀನಿ. ಜಯ ಜಯ ಜಾಗೇಡು ಜೈನ್ಗನು ರಾಗೇಡು ಜಯ ಜಯ ಜಾಗೇಡು. ಯಾವನೋ ಬಾರ ಇಲ್ಲೇ, ಬಾ ಇಲ್ಲೇ. ಓ ನಮ್ಮ ಊರಾಗ ಏನೋ ಕಜ್ಜು ಕಾಸು ಕೊಡಂಗವಳಪ್ಪ. ಹಾಂ ಬದಾನೆ ಬದಾನೆ, ಬಾ ಕೊಡ್ತೀನಿ ಬಾ. ಲೇ ಇದೇ ಕಜ್ಜುಗೋಣ ಏನಂತ ನಿಮ್ಮ ಅಮ್ಮನ್ಗ? ಅಯ್ಯೋ ಏನಪ್ಪ ಮಾಡೋದು, ನಮ್ಮ ಅಮ್ಮ ಜೊತೆ ಶಾಣ ಸೀರಿಯಸ್ ಆಗ್ಬಿಟ್ಟವಳೆ. ಲೇ ಓಡ್ಬಾರ, ಎತ್ಕೊಂಡು ಓಡ್ಬಾರ, ಬಿಡಿ ಆಸ್ಪತ್ರೆಗೆ ಹೋಗೋಣ. ಬಾರ ಇಲ್ಲೇ. ಅಯ್ಯ ಬಾದ ನೀರಮ್ಮ, ಬಾರ ಇಲ್ಲ ಬಾರ ಇಲ್ಲ ಅಂತ ಬುಡ್ಗೋ ಅಂತಾಳೆ. ಲೇ ಯಾಕ ಏನಾಯ್ತ?
ಅಂಬುಜದ ಏನದ ಅಂಬುಜದ ಮಾತಾಡಕ್ಕೆ ಆದ ಇಲ್ಲೇನಾ? ಲೇ ತುಳಸಿ ನೀರೇನು ಬಾಯ್ಗೆ ಹಾಕಿದೆ ನೋಡ. ಹಾಕು ನೀನು ಒಟ್ಟುದ್ದೋಗ ತುಳಸಿ ನೀರು ಹಾಕು ಬಾಯ್ಕ. ಅದೇ ಒಬ್ಬೊಬ್ರಿಗೆ ತುಳಸಿ ನೀರು ಹಾಕಿದ್ರೆ ಪ್ರಾಣ ಹೊರಟೋಗದೆ. ಹ್ಞೂ ಸುಮ್ಮನೆ ಆಸ್ಪತ್ರೆಗೆ ಎತ್ಕೊಂಡು ಹೋಗೋದು ಏನಕ್ಕೆ ದಂಡ್ಗ ಅದೊಂದು ಕಾಸುಗಳು ಓದ ಓದಲ್ ತಗ. ಯಾವಾಗ ನೋಡು ಹೊಸ ನೀರು ಗೊಡ್ಡ ಕಪ್ ಕಣ್ ಮಾಡ್ಕೊಂಡು ಗೊಡ್ಕಂತ ಸಾಯ್ತಾ ಇರ್ತಾಳೆ. ಲೇ ರಾಮ, ಚೈತನ್ಯ, ಆ ಶಂಕರ, ಸ್ನೇಹ, ತುಳಸಿ ನೀರು ಚೆಲ್ಕೊಂಬೋಗ್ರೆ ಹಾಕನ ಪ್ರಾಣ ಗಿನ ಓದದ ನೋಡೋಣ. ಅಲ್ಲ, ಮಾನವಾಗಿರೋರ್ನೆಲ್ಲ ದಾರಿ ತಪ್ಪಿಸ್ತಾ ಇದೆಯಲ್ಲ ನೀನು, ನಿಂಗೇನ ಬಂದಿರೋದು? ಏನು ಬಂದಿರೋದು ಹೇಳಿ ನಿಂಕ? ಇವಾಗ ಏನಾಯ್ತು ಅಂದಮ್ಮ ನನ್ನ ಮೇಲೆ ಹಿಂಗೆ ಜಗಳ ಬರ್ತಾ ನೀನು? ಏನಾಯ್ತು ಹೇಳೋ? ಅಲ್ಲ, ಇವ್ರಿಗೆಲ್ಲ ಕಿಡ್ನಿ ಮಾರಿದ್ರೆ ದುಡ್ಡು ಬರ್ತದೆ ದುಡ್ಡು ಬರ್ತದೆ ಅಂತ ಹೇಳ್ಬಿಟ್ಟು ಇವ್ರ ದಾರಿ ತಪ್ಪಿಸಿದ್ಯಲ್ಲ, ಇದು ಸರಿನಾ? ಅಯ್ಯ ಇರೋದನ್ನ ಹೇಳ್ದಮ್ಮ, ಇಲ್ದಿದ್ದು ಹೇಳ್ದ ನಾನು, ಇರೋದನ್ನ ನಿಜವಂತೆ. ಕಿಡ್ನಿ ಕೂಡ ಕಾಸು ಕೊಡ್ತಾರಮ್ಮ. ಓ ಇದು ಎಷ್ಟು ಚೆನ್ನಾಗದಲ್ಲ. ನಾನು ಹೇಳೋದಕ್ಕೂ ಅಂಬುಜಾತಿನ ಆಸ್ಪತ್ರೆಗೆ ಎತ್ಕೊಂಡೋದಕ್ಕೂ ಏನು ಸಂಬಂಧ? ಏನು ಏನು ಚೆನ್ನಾಗಿ ಬದ ನೋಡಿ, ನನ್ನ ಮೇಲೆ ಜಗಳ ಕದ್ದೆ ನಾನು. ನೋಡಿ ಇವರೆಲ್ಲ ರೆಡಿಯಾಗಿ ನಿಂತವ್ರ, ಶಿವನು ರುದ್ರನು ಸಿಕ್ಕೋನು ದೊಡ್ಡವನು ಎಲ್ಲನೂ. ಲೇ ಹೌದಾ ಶಿವನೇ? ಶಿವ ರುದ್ರ ಹೌದೇನ್ರ?
ಓ ಕೃಷ್ಣಮ್ಮ, ಕಾಸು ಬರ ಆಗ್ಬಿಟ್ಟದ ಕೃಷ್ಣಮ್ಮ. ಅಪ್ಪನ ಬೇರೆ ನೆನ್ನೆ ಹೋಗಿರೋಣ, ಪತ್ತನೇ ಇಲ್ಲ. ಎಲ್ಲವನೋ ಏನು ಕತೆನೋ ತಿಳಿತಾ ಇಲ್ಲ ನಮ್ಕ, ಹೇಳೋರೋ ಇಲ್ಲ. ಅದೊಂದು ದಿಗ್ಲೆತ್ಕೊಂಬಿಟ್ಟದೆ.
ಅಯ್ಯಯ್ಯೋ ಇದೇನು ಹಿಂಗೆ ಹೇಳ್ತಾ ಇದೀರಿ?
ಹ್ಞೂ, ಅಪ್ಪನ ಕಾಸುಂಕ ಬಾಧೆ ಆಗ್ಬಿಟ್ಟದೆ. ಅದ್ಯಾರೋ ಅಮ್ಮನ ಹತ್ರ ಹೋಗಿದ್ರಿ ಬಡ್ಡಿ ಕೇಳಕ್ಕ, ಅಮ್ಮನ ಜಮೀನು ಪತ್ರ ಕೊಡು ಅಂತ ಹೇಳಿದ್ಲು.
ಅಯ್ಯೋ ಎಂದಾಗ ಹೇಳ್ತಾವಪ್ಪ, ನಮ್ಮ ಮಾವನ ಇಲ್ಲ ಅಂದ್ರೆ ಹೆಂಗೆ? ಹಾಂ ಹ್ಞೂ ಬರ ಬರ, ನಾನು ಒಂದು ಕೊಡ್ತೀನಿ ಬರಪ್ಪ. ಎತ್ಕ ಅಂಬುಜಾತನ ಎತ್ಕ. ಏ ಶಿವ, ನಮ್ಮ ದೊಡ್ಡತನ ಎತ್ಕ, ಆಯಮಂದುನು ಕೊಟ್ಬೇಡ. ತೆಗೆದು ಕಾಪಾಡಕ್ಕೆ ಬಿಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕು? ಬಾಯಾಗಿರೋ ಹಲ್ಲುಗಳೆಲ್ಲ ಉದ್ರೋಗ್ಬಿಡ್ಬೇಕು. ದುಡ್ಕೊಂಡ್ ತಿನ್ನಕ ಇವಾಗ್ತೇ ಇಲ್ದವ ಕೆಲಸ ಮಾಡೋದು. ನಿಮ್ಗೇನು ರೋಗಲ್ಲ ದುಡ್ಕೊಂಡ್ ತಿನ್ನಕ್ಕ? ಹಾಂ ಕಷ್ಟಪಟ್ಟು ದುಡೀರಿ, ಸಂಪಾದನೆ ಮಾಡ್ರಿ. ಏನು ಸಂಪಾದನೆ ಮಾಡ್ಬೇಕಂದ್ರೆ ಕಿಡ್ನಿ ಕೊಟ್ಟು ಸಂಪಾದನೆ ಮಾಡ್ಬೇಕಾ? ಏನು ದುಡಿಯೋಕೆ ಕೈ ಕಾಲಿಲ್ಲ, ಜಮೀನಿಲ್ಲ? ಹಾಂ ಎಂತ ಕೆಲ್ಸಗಳು ಮಾಡ್ತೀರಿ ನೋಡು, ಮಾನ ಮರ್ಯಾದೆ ಇದ್ದವ. ಲೈ ನಾನೇ ನಿಮ್ಮಿಬ್ಬರನ್ನ ಬುದ್ಧಿವಂತರು ಅಂತ ಅನ್ಕೊಂಡಿದ್ನಲ್ವ? ಏನ್ರ ಇದು ನೀವಿಂಥ ಕೆಲಸ ಮಾಡ್ತಾ ಇದ್ದೀರಾ ಶಿವರುದ್ರ?
ಅಯ್ಯ ಇನ್ನೇನು ಮಾಡೋದು ಬೇಡಮ್ಮ, ಇವಾಗ ಅರ್ಜೆಂಟಾಗಿ ಕಾಸು ಬೇಕು. ಇನ್ನು ನಾವು ಬೆಳೆ ಇಕ್ಕೋದು ಯಾವಾಗ, ಬೆಳೆ ತೆಗಿಯೋದು ಯಾವಾಗ? ಹಾಂ, ಆ ಬೆಳೆ ಇಕ್ಕಿದ್ರೆ ಕೈಗೆ ಸಿಗ್ತದೋ ಸಿಕ್ಕಲ್ಲ, ಏನು ಮಾಡೋಕತ್ತೈತೆ?
ಸರಪ್ಪ ಸರಿ ಸರಿ. ಅಯ್ಯ ಪ್ರಪಂಚದಾಗೆಲ್ಲ ನಿಮ್ಮಂಥವ್ರು ಇದ್ಬಿಟ್ರೆ ಬದುಕೋದು ಕಷ್ಟ ಆಗ್ತದಪ್ಪ. ಲೇ ಶಿವ, ಅವನು ಹೇಳ್ತಾ ಇದ್ದಾಳೆ ಬಿಟ್ರೆ ಕಂದ ಪುರಾಣ ಅಳಿಗದ ಎಲ್ಲ ಹೇಳ್ತಾ ಇದ್ದಾಳೆ. ಹ್ಞೂ ಎದ್ಕ ಎದಕ್ಕ ನೀ ಕಾರಕ್ಕಂಬೋಗು, ಎಲ್ಲಾನು ಎತ್ತಕೊಂಡು ಹೋಗೋಣ.
ಅಲ್ಲ, ನಿಮ್ಮ ಅಪ್ಪನ ಎತ್ತೋದ್ನೋ ಏನು ಕತ್ತೀನೋ ಹುಡ್ಕೋದು ಬಿಟ್ಬಿಟ್ಟು ಕಿಡ್ನಿಗಳು ಕೊಡ್ತೀನಿ ಅಂತ ನಿಂತಿದ್ದೀರಾ. ಅವ್ನು ನೋಡು ಹೋಗಿ ಅಲ್ಲಿ ನಿಂತವನು, ಒಂದೇ ಕಾಲ ಮೇಲೆ ನಿಂತವನೆ.
ಕೃಷ್ಣನ, ಏನು ಕೃಷ್ಣನ ಬುತ್ತಿ ಹೇಳೋದು ಬಿಟ್ಬಿಟ್ಟು ನೀನು ಈ ಕೆಲಸ ಮಾಡ್ತಾ ಇದೀಯಾ?
ಅಯ್ಯೋ ಅಮ್ಮ, ಕೈಲೇನು ಎತ್ಕೊಂಡು ಹೋಗತ್ತ, ಎತ್ಕೊಂಡು ಎತ್ಕೊಂಡು.
ಏ ದಬಾದ ಕೆಳಕ. ಅಯ್ಯೋ ಆಚೆ ಬಿಟ್ನಲ್ಲಕ್ಕ, ಹೋಯ್ತಕ್ಕ ಬೆನ್ನು ಅಕ್ಕ. ಬರ್ಲಿಲ್ಲ ನಿಮ್ಮ ಮಾವನ್ ಬರ್ಲಿಲ್ಲ, ಶಿವಪ್ಪನ್ ಬರ್ಲಿಲ್ಲ, ನಿನಗೆ ಮಾಡಿಸ್ತೀನಿ. ಅಲ್ಲ ಉಳೋರ್ಕ ಗುಳ್ನಾರಿ ತೋರ್ಸದಂತೆ ಹಂಗಾಯ್ತು. ಕೋತಿ ತಾನು ಕೆಡೋದಂದ್ರೆ ಒಣನೆಲ್ಲ ಕೇಳ್ಸಂತೆ. ಬಾಯಿ ಮುಚ್ಕೊಂಡು ನೀನು ಪಾಡಕ್ ನೀನು ಕುಡ್ಕೊಂಡು ಎಲ್ಲೋ ಅಲ್ಕೊಂಡಿರೋದು ಬಿಟ್ಬಿಟ್ಟು ಏನ ದುಡಿಯೋ ಮಕ್ಕಳಿಗೆ ದಾರಿ ತಪ್ಪಿಸ್ತಾ ಇರೋದು ನೀನು? ಅಯ್ಯೋ ಎದ್ದೇಳ ಮೇಲೆ ಹೋಗಲ್ಲ, ಕೂತ್ಕೋಗೆ. ಲೈ ಬರತ್ತೆ ನೀನ. ನಾನು ಈ ಮನೆಗೆ ಒಂದು ಗಳಿಗೆ ಇರಲ್ಲಮ್ಮ, ಇರೋದೇ ಇಲ್ಲ ಒಂದು ಗಳಿಗೆ. ಏನು ಇವ್ರು ಈ ಕಾಟ ಕೊಡ್ತಾರೆ? ನ್ಯಾಯ ಕೂಳಿಲ್ಲ, ಒಂದು ಕಾಪಿ ನೀರಿಲ್ಲ, ಏನೂ ಇಲ್ಲ.
ನಮ್ಮ ಯಜಮಾನ್ ಬರ್ಲಿ, ಹೇಳ್ಬಿಟ್ಟು ನಾನು ಎತ್ತನ ದೂರ ಹೊರಟೋತೀನಿ. ಏನು ಕಾಟ ಕೊಡ್ತಾನೆ ನೋಡಿ ಇವ್ರ. ಮುಚ್ಚ ಬಾಯೆ, ಮುಚ್ಚ ಬಾಯೆ. ಅಲ್ಲ, ಅಪ್ಪನ ಎತ್ತೋದ್ನ ಏನು ಕತೆನೋ ಹುಡ್ಕೋದು ಬಿಟ್ಬಿಟ್ಟು ಇಲ್ಲಿ ಕೋತಿ ಚೇಷ್ಟೆಗಳು ಮಾಡ್ಕೊಂಡು ನಿಂತಿದ್ದೀರಾ. ಮಾನ ಮರ್ಯಾದೆ ಇಲ್ದೋವೆ ನಿಮ್ಗೇನ ಮಾನ ಮರ್ಯಾದೆ ಅದೇನಾ? ಅದ ನಿಮ್ಗೆ ಮಾನ ಮರ್ಯಾದೆ? ಏಯ್ ಶಿವ ರುದ್ರ, ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರಾಗಿ ಏನು ಕೆಲಸ ಮಾಡ್ತಾ ಇರೋದು ನೀವು? ಈಗ ಇವನ್ ಕರ್ಕೊಂಡೋಗ್ರಿ, ನಮ್ಮ ಕೃಷ್ಣನ್ ಕರ್ಕೊಂಡೋಗಿ ಎರಡು ಕೊಟ್ಬಿಡ್ರಿ, ಹೇಳ್ತೀನಿ ಹೋಗ್ಬಿಡ್ಲತ್ತ. ನನ್ನ ಮಗಳು ಮುಂದೆ ಆದ್ರೂ ಪರವಾಗಿಲ್ಲ. ಹ್ಞೂ, ಇನ್ನ ಊದ್ಕೊಂಡವೆ ಕಿಡ್ನಿಗಳು. ಹ್ಞೂ, ಯಾವ ಡಮಾರ್ ಆಗಿದಾವೆ, ಊದ್ಕೊಂಡಿದ್ದಾವೆ. ಅಯ್ಯ ನೋಡಿ ನೀನು ಪಂಗ ಇಪ್ಪತ್ನಾಲ್ಕು ಗಂಟೆ ಒಳ್ಕೊಂತ ಇದ್ರೆ ಇನ್ನ ಹೋಗ್ದಿರ ಇನ್ನೇನು ಮಾಡ್ತವೆ? ಅದೇ ಅದೇ ನಿಮ್ಮ ಅಭಿಮಾನಿಯಿಂದ ಸಂಗೋಡಿ ನನಗ ಅದಕ್ಕ. ಹ್ಞೂ, ಹೋಗ್ರಪ್ಪ ಶಿವ ರುದ್ರ, ಎಲ್ಲವನ್ನ ನಿಮ್ಮ ಅಪ್ಪನ ಹುಡ್ಕೋಗ್ರು. ಅಯ್ಯಪ್ಪ ಥು.
ಲೈ, ಇದಕ್ಕ ಇಲ್ಲಿ ನಿಂತಿದ್ಯಾ? ಹಾಂ.
ಅಪ್ಪ.
ಏನಪ್ಪ ಶಿವಪ್ಪ? ಅಲ್ಲಪ್ಪ, ನೀನು ಹಿಂಗೆ ಹೇಳ್ದಿರ ಮಾಡಿದ್ರೆ ಹಿಂಗೆ ಹೊರಟ್ಬಿಟ್ರೆ ಹೆಂಗಪ್ಪ?
ಲೈ, ಇದ್ಯಾಕ್ರ ಎಲ್ಲ ಹಿಂಗಳ್ತಾ ಇದ್ದೀರಿ?
ಅಪ್ಪ, ಇವನವನೇ ನೋಡ ನಮ್ಮ ಕೃಷ್ಣ ಎಲ್ಲಾರ್ಗೂ ದಾರಿ ತಪ್ಪಿಸ್ತಾನಪ್ಪ. ಇವ್ರು ನಾಲ್ಕು ಜನ ನಾವು ಕಿಡ್ನಿ ಕೊಡ್ತೀವಿ, ನಾವು ಕಿಡ್ನಿ ಕೊಡ್ತೀವಿ ಅಂತ ರೆಡಿಯಾಗಿ ನಿಂತವ್ರೆ.
ಓ ಹೌದೇನೋ? ಏನಕ್ಕೆ ಇವಾಗ ಕಿಡ್ನಿಗಳು ಮಾಡ್ತಾ ಇರೋದು ನೀವು?
ಇವಾಗ ನಿಂಗೆ ಕಷ್ಟ ಬಂದದಲ್ಲಪ್ಪ, ನಿಂಗೆ ಕಾಸಿಲ್ಲ ಕಾಸಿಲ್ಲ ಅಂತ ಇದೆಯಲ್ಲ ಅದಕ್ಕೆ.
ಕರ್ಮ, ದುಡ್ಡಿಲ್ಲ ಅಂತ ಏನೋ ಬಾಯ್ ಬಿಟ್ಟು ಅನ್ನಲ್ಲಪ್ಪ, ಅದಕ್ಕೆ ಮೈ ಬಗ್ಸಿ ದುಡಿಯೋದು ಬಿಟ್ಬಿಟ್ಟು ಕಿಡ್ನಿಗಳು ದಾನ ಮಾಡ್ತಾರಂತೆ ಕಿಡ್ನಿಗಳು.
ನಾನು, ಶಿವನು, ರುದ್ರನು, ದೊಡ್ಡವನು, ನಮ್ಮ ಅಮ್ಮನು, ಹ್ಞೂ ಇಷ್ಟು ಜನನು ಕೊಟ್ಬಿಡ್ತಾ ಇದ್ದೀರಪ್ಪ.
ವಾ, ನಿಮ್ಮ ಜೊತೆಗೆ ನಿಮ್ಮ ಅಮ್ಮನ್ನೂ ಬೇರೆ ಕರ್ಕೊಂಡು ಹೋಗ್ತಾ ಇದ್ದೀರೇನೋ?
ಹ್ಞೂನಪ್ಪ.
ಸ್ವಾಮಿ, ನಾನು ಮಾತ್ರ ಇವ್ರ ಜೊತೆಗಿರಲ್ಲಪ್ಪ. ಇರಲ್ಲ ಅಂದ್ರೆ ಇರಲ್ಲ. ಏನ್ ನನ್ನನ್ನು ಬಾಳಿಸ್ತಾನ ಈ ಚಿಕ್ಕೋನು, ಎತ್ತೋದು ಬಿಸಾಕೋದು, ಎತ್ತೋದು ಬಿಸಾಕೋದು ಮಾಡ್ತಾವನೆ. ನಾನು ಕಿಡ್ನಿ ಕೂಡ ವಯಸ್ಸ ನೋಡ, ನನ್ನ ಆಸ್ಪತ್ರೆ ಕರ್ಕೊಂಡು ಹೋಗಕ್ಕೆ ನಿಂತವನೆ.
ಅಯ್ಯೋ ಅಂಬುಜಿ, ಗಂಡನ ಕಷ್ಟದಾಗ ಹೆಂಡ್ತಿಗೆ ಪಾಲಿಲ್ಲ. ಹಾಂ, ಕೊಡಂಬುಜಿ, ಏನು ಪರವಾಗಿಲ್ಲ ಕೊಡು, ಏನು ಪರವಾಗಿಲ್ಲ. ಎರಡು ಲಕ್ಷನೋ ಮೂರು ಲಕ್ಷನೋ ಬರ್ತದೆ ಏನೋ ಅಷ್ಟು. ಮನೆ ಕೆಲ್ಸಕ್ಕೆ ನಿಂತೋಗವೆ ಎಲ್ಲ ಮುಂದುವರ್ಸಿ ಮನೆ ಗೃಹ ಪ್ರವೇಶ ಮಾಡೋಣ. ಕೊಡು ಅಂಬುಜಿ, ಪರವಾಗಿಲ್ಲ. ಹ್ಞೂ ಆಯ್ತಪ್ಪ, ನಿಮ್ಮ ಅಮ್ಮನ್ನೂ ಕರ್ಕೊಂಡು ಹೋಗ್ರಿ.
ಅಯ್ಯೋ, ನಾನು ಬರಲ್ಲಪ್ಪ, ನಾನು ಬರಲ್ಲ.
ಲೇ ನಿಲ್ಸ್ರ ಕಣ್ಣೀರು, ಒಳ್ಳೆ ಚಿಕ್ಕ ಮಕ್ಕಳು ಹತ್ತಂಗೆ ಅಳ್ತಾ ಇದ್ದೀರಾ.
ಹ್ಞೂ, ನಾವು ಎಷ್ಟೇ ದೊಡ್ಡವರಾದ್ರೂ ನಿನ್ನ ಮುಂದೆ ನಾವು ಚಿಕ್ಕ ಮಕ್ಕಳೇ. ನೀನು ಯಾಕಪ್ಪ ಹೋಗಿದ್ದು?
ಏನು ಹಂಗೆ ಕೆಲಸ ಇತ್ತು, ಕಣ್ಣೀರು ನಿಲ್ಸ್ರಿ. ಅಲ್ಲೇ ಬಂಡಾಗ ಮೂಟೆಗಳು ಎತ್ತಿ ಎಲ್ಲ ಒಳಕಾಕ್ರಿ.
ಏನು ಮುಟ್ಗಳು?
ಅದೆಲ್ಲ ನಿಮ್ಗೆ ಯಾಕ? ಕರೆಕ್ಟಾಗಿ ಹನ್ನೊಂದು ಮೂಟೆ ಅವೆ, ಎತ್ತಿ ಒಳಕಾಕ್ಬೇಕು. ಹೋಗ್ರಿ, ನಿಲ್ಸ್ಬೇಕು ಕಣ್ಣೀರು, ನಿಲ್ಸ್ಬೇಕು ಕಣ್ಣೀರು. ಹೋಗ್ರಿ, ಆ ಮೂಟೆಗಳೆಲ್ಲ ಒಳಕಾಕ್ ಹೋಗ್ರಿ, ನಾಲ್ಕು ಜನ ಹೋಗಿ ನಡೀರೇ.
ಮುಂದುವರಿಯುವುದು.